ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗವೇಣಿ ಎಸ್ ಹೆಗಡೆ ಅಂತ, ಜೋಡ ತಾಲೂಕು ಗುಂದದಿಂದ. ನಾನು ಇವತ್ತು ಮಾಡ್ತಾ ಇರುವಂಥ ಅಡಿಗೆ ವಡ, ಅಕ್ಕಿ ವಡ ಅಂತ. ಅದನ್ನು 1 ಕಪ್ಪು ಅಕ್ಕಿ ತೊಗೊಳ್ಬೇಕು. ಅದರ 4 ಗಂಟೆ ನೆನೆಸ್ಬೇಕು. ಆನಂತರ ಆಮೇಲೆ ಮಿಕ್ಸಿ ಮಾಡಿಕೊಂಡು ಹಿಟ್ಟಿಗೆ 1 ಸ್ಪೂನ್ ಉಪ್ಪು ಚೆನ್ನಾಗಿ ಹೀಗೆ ತೊಳೆದ್ಕೊಂಡು ಇದನ್ನು ಸಣ್ಣ ಹುರಿಯಲ್ಲಿ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಇದು ನೋಡಿ ಈಗ ಆಯಿತು, ಹೀಗಾಗಬೇಕು ಇದು. ಆಮೇಲೆ ಸ್ವಲ್ಪ ತಣ್ಣಾದ ನಂತರ ಆಯಿತು. ಈಗ ಹೀಗಾಗಬೇಕು ನೋಡಿ, ಹೀಗೆ ಬರಬೇಕು ಇದು. ಹಿಟ್ಟು ಹದಕ್ಕೆ ಬಂದು ಬರಬೇಕು ಇದು. ಸ್ವಲ್ಪ ಹೀಗೆ ಎಣ್ಣೆ ಹಾಕ್ಕೊಳ್ಳಿ. ಈ ಥರ ಉಂಡೆ ಮಾಡ್ಕೋಬೇಕು. ಈ ಥರ ಉಂಡೆ ಮಾಡ್ಕೊಳ್ಳಿ. ಆಮೇಲೆ ಒಂದು ಹೀಗೆ ಬಾಳೆ ಎಲೆ ತಗೊಳ್ಳಿ. ಆಮೇಲೆ ಹೀಗೆ ಕೈಯಲ್ಲೇ ತೊಟ್ಕೊಳ್ಳಿ. ಈ ಥರ ಕೈಯಲ್ಲಿ ತೊಟ್ಕೊಳ್ಳಿ. ಭಾಳ ತೆಳ್ಳಗಾಗಬಾರ್ದು. ಆಮೇಲೆ ಹೀಗೆ ಹಾಕ್ಕೊಳ್ಳಿ. ನೋಡಿ ಈ ಥರ ಬರುತ್ತೆ, ಚೆನ್ನಾಗಿ ಬರುತ್ತೆ ಇದು. ಈ ಥರ ಬರುತ್ತೆ. ಮತ್ತು ತೊಟ್ಕೊಳ್ಳಿ, ಪಟ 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 ಅಂತ ಬರುತ್ತೆ. ಈಗ ಹಾಕ್ಕೊಳ್ಳಿ. ಸ್ವಲ್ಪ ಕೆಂಪಾಗಬೇಕು. ಸೂಪರ್ ಹೀಗೆ ಬರುತ್ತೆ. ಇದನ್ನು ಹೀಗೆ ತೆಕ್ಕೊಳ್ಳಿ ನೋಡಿ, ಎಷ್ಟು ಕೆಂಪು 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 ಆಯಿತು. ಗರ್ಗರಿ ಬೇಕಾದ್ರೆ ಹಾಕ್ಕೊಳ್ಳಿ. ಗರ್ಗರಿ ಬೇಕು ಅಂದರೆ ಮತ್ತೆ ಜಾಸ್ತಿ ಹುರಿಯಲ್ಲಿ ಇಡಬೇಕು. ಇಲ್ಲಾಂದರೆ ಚೆನ್ನಾಗಿ ಬರುತ್ತೆ. ಗರಿವಾದ ವಡೆ ರೆಡಿ. ಆಮೇಲೆ ಅದಕ್ಕೆ ತೆಂಗಿನಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ ಅದಕ್ಕೆ. ಆಮೇಲೆ ತುಪ್ಪ ಹಚ್ಕೊಳ್ಳಿ ಬೇಕಾದರೆ, ಸ್ವಲ್ಪ ತುಪ್ಪ ಬೆಲ್ಲನೂ ಹಚ್ಕೊಳ್ಬೋದು, ತುಂಬ ಚೆನ್ನಾಗಾಗತ್ತೆ.